Prasthutha News and ವ್ಯೂಸ್ಗೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ದರ್ಪ ದುರಹಂಕಾರ ಇರಲೇ ಕೂಡ್ದು, ಹಾಗೆ ದ್ವೇಷ, ಅಸೂಯೆ, ಮತ್ಸರನೂ ಇಟ್ಕೋಬಾರ್ದು. ಪ್ರಜಾಪ್ರಭುತ್ವದಲ್ಲಿ ವಿಕೃತಿಗಳಿಗೆ ಜಾಗ ಇಲ್ಲ. ಇನ್ನೊಬ್ಬರಿಗೆ ಅವಮಾನ ಮಾಡಬೇಕು, ಇನ್ನೊಬ್ಬರನ್ನ ಅಪಮಾನಿಸಬೇಕು, ಅದನ್ನು ನೋಡಿ ಎಂಜಾಯ್ ಮಾಡಬೇಕು ಎಂಬ ವಿಕೃತ ಮನಸ್ಸುಗಳಿವೆಯಲ್ಲ, ಆ ದುಷ್ಟ ಬುದ್ಧಿ ಚಿಂತನೆಗಳು ಕೂಡ ಇರಬಾರ್ದು. ಇವೆಲ್ಲ ಇದ್ರೆ ಅವರಿಗವರೇ ಎದೆ ಮೇಲೆ ಚಪ್ಪಡಿ ಕಲ್ಲು ಹಾಕಿಕೊಳ್ತಾರೆ. ನಿನ್ನೆ ಮೋದಿಯವರ ಟೀಮ್ಗೂ ಆಗಿದ್ದು ಅದೇ ಆಘಾತ. Rahul Gandhi ಗೆ ಅಪಮಾನ ಮಾಡಿ ವಿಕೃತ ಆನಂದ ಅನುಭವಿಸಲು ನೋಡಿದವರಿಗೆ ದೇಶದ ಜನರು ಉಗಿದು ಉಪ್ಪಿನಕಾಯಿ ಹಾಕ್ತಿದ್ದಾರೆ. ಮೋದಿ ಸರ್ಕಾರದ ನೀಚ ರಾಜಕಾರಣಕ್ಕೆ ಸರಿಯಾಗಿಯೇ ಕ್ಲಾಸ್ ತಗೊಳ್ತಾ ಇದ್ದಾರೆ. Rahul Gandhi ಗೆ ಅಪಮಾನ ಮಾಡಬೇಕು ಎಂಬ ಅವರ ದುರುದ್ದೇಶ ಅವರಿಗೆ ಹೇಗೆ ಬ್ಯಾಕ್ ಫೈರ್ ಆಯಿತು ಅಂದ್ರೆ, ನಿನ್ನೆ ದೆಹಲಿಯ ಕೆಂಪು ಕೋಟೆಯ ಸ್ವಾತಂತ್ರ್ಯೋತ್ಸವದಲ್ಲಿ ಮೋದಿಯವರು 1.5 ಗಂಟೆಗಳ ಕಾಲ ಭಾಷಣ ಮಾಡಿದ್ದಾರೆ. ಆದರೆ ಅದ್ಯಾವುದು ದೊಡ್ಡ ಸದ್ದು ಮಾಡಲೇ ಇಲ್ಲ. ಆದರೆ Rahul Gandhi ಅವರ ಒಂದೇ ಒಂದು ಕ್ಲಿಪ್ ದೇಶದೆಲ್ಲೆಡೆ ಸದ್ದು ಮಾಡಿತು. Rahul Gandhi ಹಿಂಬದಿಯ ಸೀಟ್ನಲ್ಲಿ ಕೂತಿದ್ದೇ ನಿನ್ನೆ ದೊಡ್ಡ ಚರ್ಚಾ ವಿಷಯವಾಯಿತು. ನಿನ್ನೆ ಮೋದಿ ಆಡಿರುವ ಮಾತುಗಳು ಯಾರ ಮನಸ್ಸಿಗೂ ಇಳಿದಿಲ್ಲ. ಆದರೆ ಅಲ್ಲಿ Rahul Gandhi ಅವರಿಗಾದ ಅಪಮಾನ ಎಲ್ಲರ ಮನಸ್ಸಿಗೆ ನಾಟಿದೆ. ಮೋದಿ ಸರ್ಕಾರದ ಕೀಳು ಮಟ್ಟದ ಮನಸ್ಥಿತಿಗೆ, ಅವರ ನೀಚ ರಾಜಕಾರಣಕ್ಕೆ ಜನರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ, ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ನಿನ್ನೆ ಸ್ವಾತಂತ್ರ್ಯೋತ್ಸವದ ವೇಳೆ ದೆಹಲಿಯ ಕೆಂಪುಕೋಟೆಯಲ್ಲಿ ಮೋದಿಯವರ ಟೀಮ್ Rahul Gandhi ಅಪಮಾನಿಸೋಕೆ ನೋಡಿದ್ರು. ಲೋಕಸಭೆಯ ವಿರೋಧ ಪಕ್ಷದ ನಾಯಕನಾಗಿರುವ Rahul Gandhi ಯನ್ನ ಮೊದಲನೇ ಸಾಲಿನಲ್ಲಿ ಕೂರಿಸಬೇಕಾಗಿತ್ತು. ಅವರಿಗೆ ಮೊದಲ ಸಾಲಿನಲ್ಲಿ ಆಸನದ ವ್ಯವಸ್ಥೆ ಮಾಡಿಕೊಡ್ಬೇಕಾಗಿತ್ತು. ಆದರೆ Rahul Gandhi ಯ ಹೆಸರು ಕೇಳಿದ್ರು ದ್ವೇಷ ಅಸೂಯೆ ಪಡುವವರು Rahul Gandhi ಅವರನ್ನ 5ನೇ ಸಾಲಿನಲ್ಲಿ ಕೂರಿಸಿದ್ರು. ಶಿಷ್ಟಾಚಾರಗಳನ್ನ ಗಾಳಿಗೆ ತೂರಿ ಪರಂಪರೆಯನ್ನ ಮುರಿದು ಇವರು ಸಿಲ್ಲಿ ರಾಜಕೀಯ ಮಾಡಿದರು. ತಮ್ಮ ಕೀಳು ಮನಸ್ಥಿತಿಯನ್ನ ತೋರಿಸಿದ್ರು. ಮೋದಿ ಮತ್ತು ಟೀಮ್ Rahul Gandhi ಅವರಿಗೆ ಅಪಮಾನ ಮಾಡುವ ಮೂಲಕ ವಿಕೃತ ಆನಂದ ಅನುಭವಿಸಿದ್ರು. ಆದರೆ ದೇಶದ ಜನರು Rahul Gandhi ಗಾದ ಅಪಮಾನದ ವಿರುದ್ಧವಾಗಿ ನಿಂತಿದ್ದಾರೆ. ಮೋದಿ ತಂಡದ ಸಿಲ್ಲಿ ರಾಜಕಾರಣದ ವಿರುದ್ಧ ಮಾತಾಡ್ತಾ ಇದ್ದಾರೆ. ಕೆಂಪುಕೋಟೆಯಲ್ಲಿ ಆಸನದ ವ್ಯವಸ್ಥೆ ಮಾಡಿಕೊಡೋದು ರಕ್ಷಣಾ ಇಲಾಖೆಯಂತೆ. ರಾಜನಾಥ್ ಸಿಂಗ್ ಅವರ ರಕ್ಷಣಾ ಇಲಾಖೆ ಈಗ ಡ್ಯಾಮೇಜ್ ಕಂಟ್ರೋಲ್ ಮಾಡೋಕೆ ನೋಡಿದೆ. ಒಲಿಂಪಿಕ್ಸ್ ವಿಜೇತರಿಗೆ ಮುಂದಿನ ಆಸನ ವ್ಯವಸ್ಥೆ ಮಾಡಿಕೊಡ್ಬೇಕಾಗಿತ್ತು, ಅದಕ್ಕೆ Rahul Gandhi ಅವರನ್ನ ಹಿಂದಕ್ಕೆ ಕೂರಿಸಬೇಕಾಯಿತು ಅಂತ ಸ್ಪಷ್ಟೀಕರಣ ಬೇರೆ ಇವರದ್ದು.
ಶಿಷ್ಟಾಚಾರದಲ್ಲಿ ಸಂವಿಧಾನಿಕ ಹುದ್ದೆಗಿಂತ ಯಾರೋ ಒಲಿಂಪಿಕ್ಸ್ಗೆ ಹೋದವರು ದೊಡ್ಡ ಜನವ? ಅದು ಬಿಡಿ, ಯಾಕೆ Rahul Gandhi ಯನ್ನೇ ಹಿಂದಕ್ಕೆ ಕೂರಿಸಬೇಕಾಗಿತ್ತು? ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಮತ್ತು ಅವರ ಹೆಂಡತಿಯನ್ನ ಹಿಂದಕ್ಕೆ ಕೂರಿಸಿ Rahul Gandhi ಯನ್ನ ಮುಂದಕ್ಕೆ ಕೂರಿಸಬಹುದಿತ್ತಲ್ವಾ? ಅಮಿತ್ ಶಾ ಮತ್ತು ಅವರ ಪತ್ನಿಯನ್ನ ಹಿಂದಕ್ಕೆ ಕೂರಿಸಿ Rahul Gandhi ಯನ್ನ ಮುಂದಕ್ಕೆ ಕೂರಿಸಬಹುದಿತ್ತಲ್ವಾ? ಹಾಗೆ ಇನ್ನೂ ಕೆಲವು ಕೇಂದ್ರ ಮಂತ್ರಿಗಳು ಕೂಡ ಮೊದಲ ಸಾಲಿನಲ್ಲಿದ್ದರು. ಅವರಲ್ಲಿ ಒಬ್ಬರನ್ನ ಹಿಂದಕ್ಕೆ ಕಳಿಸಿ Rahul Gandhi ಅವರನ್ನ ಮೊದಲ ಸಾಲಿನಲ್ಲಿ ಕೂರಿಸಬಹುದಿತ್ತಲ್ವಾ? ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ಸ್ಪೀಕರ್ ಅವರ ಜೊತೆಯಲ್ಲಿ ಸಂವಿಧಾನಿಕ ಹುದ್ದೆಯಾದ ಲೋಕಸಭೆಯ ವಿಪಕ್ಷ ನಾಯಕನಿಗೆ ಮೊದಲ ಸಾಲಿನಲ್ಲೇ ಆಸನವನ್ನ ಕೊಡಬೇಕಾಗಿತ್ತು. ಅದು ಶಿಷ್ಟಾಚಾರ, ಅದು ಪರಂಪರೆ. ಆದರೆ ಈ ಕುತಂತ್ರಿಗಳು ದುರುದ್ದೇಶದಿಂದ ಅದನ್ನ ಹಾಳು ಮಾಡಿ ಈಗ ಸ್ಪಷ್ಟನೆ ಬೇರೆ ಕೊಡೋಕೆ ಬಂದಿದ್ದಾರೆ. ಕಳೆದ 77 ವರ್ಷಗಳ ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಯಾವ ಸರ್ಕಾರ ಕೂಡ ಲೋಕಸಭೆಯ ವಿರೋಧ ಪಕ್ಷದ ನಾಯಕರನ್ನ ಹಿಂದಿನ ಸಾಲಿನಲ್ಲಿ ಕೂರಿಸಿರಲಿಲ್ಲ. 2014ಕ್ಕಿಂತ ಮೊದಲು ಎಲ್ಲಾ ವಿರೋಧ ಪಕ್ಷದ ನಾಯಕರಿಗೂ ಮೊದಲ ಸಾಲಿನಲ್ಲೇ ಆಸನ ವ್ಯವಸ್ಥೆ ಮಾಡಿಕೊಡಲಾಗಿತ್ತು. ಬೇಕಿದ್ರೆ ಮನಮೋಹನ್ ಸಿಂಗ್ ಸರ್ಕಾರದ 10 ವರ್ಷಗಳ ಸ್ವಾತಂತ್ರ್ಯ ಆಚರಣೆಯನ್ನ ನೋಡಿ. ಆವಾಗ ವಿರೋಧ ಪಕ್ಷದ ನಾಯಕರಾಗಿದ್ದ LK Advani ಮತ್ತು ಸುಷ್ಮಾ ಸ್ವರಾಜ್ ಅವರಿಗೆ ಮೊದಲ ಸಾಲಿನಲ್ಲಿ ಆಸನ ನೀಡಲಾಗಿತ್ತು. ಆದರೆ 2014ರಲ್ಲಿ ಏಕಚಕ್ರವರ್ತಿಯ ಆಡಳಿತ ಶುರುವಾದ ಬಳಿಕ ಆ ಪರಂಪರೆಗೆ ಎಳ್ಳು ನೀರು ಬಿಡಲಾಗಿದೆ. 2014ರಿಂದ 2023ರವರೆಗೆ ಈ ಅಪಮಾನಿಸುವ ಗ್ಯಾಂಗ್ಗೆ ಹೇಳಿಕೊಳ್ಳೋಕೆ ಒಂದು ಕಾರಣ ಇತ್ತು. ಅದೇನೆಂದ್ರೆ, ಕಳೆದ 10 ವರ್ಷಗಳಲ್ಲಿ ಸಂಸತ್ನಲ್ಲಿ ಅಧಿಕೃತವಾಗಿ ವಿರೋಧ ಪಕ್ಷದ ನಾಯಕನಿರಲಿಲ್ಲ, ವಿರೋಧ ಪಕ್ಷವೂ ಕೂಡ ಇರಲಿಲ್ಲ. ಹೀಗಾಗಿ ಮೊದಲ ಸಾಲಿನಲ್ಲಿ ಕೊಟ್ಟಿರಲಿಲ್ಲ ಅಂತ ಹೇಳ್ತಾ ಇದ್ರು. ಆದರೆ ಈಗ ಆಡಳಿತ ಪಕ್ಷದವರಿಗೆ ಸರಿಸಮಾನವಾಗಿ ವಿರೋಧ ಪಕ್ಷಗಳಿವೆ. ಈ ಸಲ ಅಧಿಕೃತ ವಿರೋಧ ಪಕ್ಷದ ನಾಯಕರು ಕೂಡ ಇದ್ದಾರೆ. Rahul Gandhi ತಾನೊಬ್ಬ ಬಲಾಢ್ಯ ವಿಪಕ್ಷ ನಾಯಕ ಅನ್ನೋದನ್ನ ಈಗಾಗಲೇ ಸಾಬೀತುಪಡಿಸಿದ್ದಾರೆ. ಲೋಕಸಭೆಯ ವಿರೋಧ ಪಕ್ಷದ ನಾಯಕ ಎಂದ್ರೆ ಅದು ಸಂಸದೀಯ ವ್ಯವಸ್ಥೆಯಲ್ಲಿ ಪ್ರಧಾನಿಗೆ ಸರಿಸಮಾನವಾಗಿ ಇರುವವರು. ಲೋಕಸಭೆಯ ವಿರೋಧ ಪಕ್ಷದ ನಾಯಕ ಶ್ಯಾಡೋ ಪ್ರಧಾನಮಂತ್ರಿಯೂ ಆಗಿರ್ತಾರೆ. ಅವರಿಗೂ ಕ್ಯಾಬಿನೆಟ್ ದರ್ಜೆಯ ಸ್ಥಾನಮಾನ ಇರುತ್ತೆ. ಅಲ್ಲದೆ ಹಲವು ಅಧಿಕಾರಗಳು ಕೂಡ ಇರುತ್ತೆ. ಎಲೆಕ್ಷನ್ ಕಮಿಷನರ್, CBI, ED ಮುಖ್ಯಸ್ಥರ ನೇಮಕಾತಿ ಸೇರಿದಂತೆ ಕೆಲವು ಉನ್ನತ ಮಟ್ಟದ ನೇಮಕಾತಿ ಸಮಿತಿಗಳಲ್ಲೂ ಪ್ರಧಾನಿ ಜೊತೆ ಲೋಕಸಭೆಯ ವಿಪಕ್ಷ ನಾಯಕ ಕೂಡ ಸ್ಥಾನ ಪಡೆದಿರ್ತಾರೆ. ಅಲ್ಲೆಲ್ಲ ಪ್ರಧಾನಮಂತ್ರಿಗೆ ಸರಿಸಮಾನಾಗಿ ಇರುವ ವಿಪಕ್ಷ ನಾಯಕನಿಗೆ ಕೆಂಪು ಕೋಟೆಯ ಸ್ವಾತಂತ್ರ್ಯೋತ್ಸವ ಕಾರ್ಯಕ್ರಮದಲ್ಲಿ ಸರಿಸಮಾನವಾದ ಅವಕಾಶ ಸಿಗಬೇಕಾಗಿತ್ತು. ಅವರನ್ನ ಮೊದಲ ಸಾಲಿನಲ್ಲಿ ಕೂರಿಸಬೇಕಾಗಿತ್ತು. ಅದು ಶಿಷ್ಟಾಚಾರ ಆಗಿತ್ತು. ಆದರೆ ಪ್ರಜಾತಂತ್ರವನ್ನ ಗೌರವಿಸದವರು Rahul Gandhi ಯನ್ನ ಹಿಂದಕ್ಕೆ ಕೂರಿಸಿದ್ರು. ಸಂವಿಧಾನವನ್ನ ಒಪ್ಪದವರು Rahul Gandhi ಯನ್ನ ಹಿಂದಕ್ಕೆ ತಳ್ಳಿದ್ರು. ಪರಂಪರೆಗೆ ಗೌರವ ಕೊಡದವರು Rahul Gandhi ಮೇಲೆ ರಾಜಕೀಯ ಹಗೆತನ ತೋರಿಸಿದ್ರು. ಇದು ಇವರ ಕೀಳು ಮನಸ್ಥಿತಿಯನ್ನ, ಅವರ ರಾಜಕೀಯ ವೈಷಮ್ಯವನ್ನ ಎತ್ತಿ ತೋರಿಸಿದೆ. ಮೋದಿ ಸರ್ಕಾರ ಸ್ವಾತಂತ್ರ್ಯ ದಿನದಂದೇ ಪ್ರಜಾಪ್ರಭುತ್ವದ ಮುಖ್ಯ ಭಾಗವಾದ ವಿಪಕ್ಷ ನಾಯಕನನ್ನ ಅಪಮಾನ ಮಾಡಿದ್ದೇವೆ ಎಂಬ ವಿಕೃತ ಆನಂದ ಪಟ್ಟಿರಬಹುದು. Rahul Gandhi ಗೆ ಮುಜುಗರ ಮಾಡಿದ್ದೇವೆ ಎಂದು ಸಂಭ್ರಮಿಸಿರಬಹುದು. ಆದರೆ ಅವರ ಕೃತ್ಯವನ್ನ ಭಾರತೀಯರು ಒಪ್ಪಿಲ್ಲ. ಜನರು Rahul Gandhi ಗಾದ ಅಪಮಾನಕ್ಕೆ ಸಿಂಪತಿ ತೋರಿಸಿದ್ದಾರೆ. Rahul Gandhi ಬಗ್ಗೆ ಜನರು ಸಹಾನುಭೂತಿ ತೋರಿಸಿದ್ದಾರೆ. ಮೋದಿ ತಂಡದ ದ್ವೇಷಕ್ಕೆ ಸರಿಯಾಗಿ ಜಾಡಿಸ್ತಾ ಇದ್ದಾರೆ. ಇದು Rahul Gandhi ಗೆ ಇನ್ನಷ್ಟು ಪ್ಲಸ್ ಆಗಿದೆ, ಮೋದಿ ಟೀಮಿಗೆ ಮೈನಸ್ ಆಗಿದೆ. ಭಾರತ ಸರ್ಕಾರ ದೆಹಲಿಯ ಕೆಂಪುಕೋಟೆಯಲ್ಲಿ ಆಚರಿಸುವ ಸ್ವಾತಂತ್ರ್ಯ ದಿನಾಚರಣೆ ಇದೆಯಲ್ಲ, ಅದೇನು ಮೋದಿಯವರ ಮನೆಯ ಕಾರ್ಯಕ್ರಮ ಅಲ್ಲ, ಅಮಿತ್ ಶಾ, ರಾಜನಾಥ್ ಸಿಂಗ್ ಅವರ ಮನೆಯ ಕಾರ್ಯಕ್ರಮವೂ ಅಲ್ಲ. ಆ ಕಾರ್ಯಕ್ರಮ ರೀತಿ ನೀತಿಯಂತೆ ನಡೀಬೇಕು, ಅದು ಶಿಷ್ಟಾಚಾರದ ಪ್ರಕಾರ ನಡೀಬೇಕು, ಅದು ಪರಂಪರೆಯ ಥರದಲ್ಲೇ ನಡೀಬೇಕು. ಮೋದಿಯವರಿಗೆ ಯಾರು ಇಷ್ಟ ಇಲ್ವೋ ಅವರನ್ನ ಹಿಂದೆ ಕೂರಿಸೋದು, ಇನ್ಯಾರನ್ನೋ ಮುಂದೆ ತಂದು ಕೂರಿಸೋದು, ಶಿಷ್ಟಾಚಾರಗಳನ್ನ ಪಾಲನೆ ಮಾಡದೇ ಇರೋದು, ಪರಂಪರೆಯನ್ನ ಮುರಿದು ಹಾಕೋದು, ಹೀಗೆಲ್ಲ ಮಾಡೋದು ಈ ದೇಶದ ಪರಂಪರೆಗೆ ಮಾಡುವ ಅವಮಾನವಾಗಿದೆ. ಈ ದೇಶದ ಪ್ರಜಾತಂತ್ರ ವ್ಯವಸ್ಥೆ ಮತ್ತು ಸಂವಿಧಾನದ ಆಶಯಗಳಿಗೆ ಮಾಡುವ ಅಗೌರವವಾಗಿದೆ. ಈ ಮೋದಿ ಮತ್ತು ಟೀಮ್ಗೆ Rahul Gandhi ಯ ಮೇಲೆ ವಿರೋಧ ಇರೋದು ಸಹಜವಾಗಿದೆ. ಆದರೆ ಅದು ಸ್ವಾತಂತ್ರ್ಯೋತ್ಸವ ಕಾರ್ಯಕ್ರಮದಲ್ಲಿ ಪ್ರತಿಫಲನ ಆಗಬಾರದು. ಮೋದಿ ಮತ್ತು ತಂಡಕ್ಕೆ ತಾಕತ್ತಿದ್ರೆ ಲೋಕಸಭೆ ಕಲಾಪದಲ್ಲಿ ಮುಖಾಮುಖಿ ಆಗಬೇಕು. ಅದು ಬಿಟ್ಟು ಲೋಕಸಭೆಯಲ್ಲಿ Rahul Gandhi ಯನ್ನ ಎದುರಿಸೋಕೆ ಆಗದೆ ಅವರ ದ್ವೇಷವನ್ನ ಸ್ವಾತಂತ್ರ್ಯೋತ್ಸವ ಕಾರ್ಯಕ್ರಮದಲ್ಲಿ ತೀರಿಸ್ಕೊಂಡ್ರೆ ಅದನ್ನ ಜನರು ಒಪ್ಪಲ್ಲ. ಅಂತಹ ದ್ವೇಷ ಸಿದ್ಧಾಂತವನ್ನ ಈ ದೇಶ ತಿರಸ್ಕಾರ ಮಾಡುತ್ತೆ. ಈ ಅಪಮಾನಿಸುವ ಗ್ಯಾಂಗ್ ಒಂದನ್ನ ತಿಳಿದುಕೊಳ್ಬೇಕು. ಅದೇನೆಂದ್ರೆ, ನಿನ್ನೆ Rahul Gandhi ಹಿಂಬದಿಯ ಆಸನದಲ್ಲಿ ಕೂತಿರಬಹುದು. ಅದೇ Rahul Gandhi ಭವಿಷ್ಯದಲ್ಲಿ ಅದೇ ಕೆಂಪು ಕೋಟೆಯಲ್ಲಿ ತಿರಂಗ ಹಾರಿಸುವ ದಿನವೂ ಬರಬಹುದು. Rahul Gandhi ಯನ್ನ ಮೊದಲ ಸಾಲಿನಲ್ಲಿ ನೋಡಲು ಸಾಧ್ಯವಾಗದ ನಿಮಗೆ Rahul Gandhi ತಿರಂಗ ಹಾರಿಸುವುದನ್ನು ನೋಡಲು ಸಾಧ್ಯ ಇದೆಯಾ? ಒಂದು ವೇಳೆ Rahul Gandhi ಪ್ರಧಾನಿಯಾಗಿ ಧ್ವಜಾರೋಹಣ ಮಾಡುವ ದಿನ ಬಂತು ಅಂತ ಇಟ್ಕೊಳ್ಳಿ, ಆವಾಗ ನೀವೇನ್ ಮಾಡ್ತೀರಾ? ಅದನ್ನ ನೋಡೋಕ್ಕಾಗದೆ ಅರಬ್ಬಿ ಸಮುದ್ರಕ್ಕೆ ಹಾರ್ತೀರಾ? ಇದು ಇವತ್ತಿನ Prasthutha News and view. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.